ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vinu Paalegara. Vinu Paalegara YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಮಂಡ್ಯ ಸ್ಟೈಲ್ ಮೇಲ್ಕೋಟೆ ಪುಳಿಯೋಗರೆ ಪೌಡರ್ನ ಯಾವ ರೀತಿ ಹೇಗೆ ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಆ ವಿಡಿಯೋನ ನೋಡೋಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ನಮ್ಮ ಮೇಲ್ಕೋಟೆ ಪುಳಿಯೋಗರೆ ಪೌಡರ್ನ ಯಾವ ರೀತಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದು ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಟೇಸ್ಟಿಯಾಗಿ ಯಾವ ರೀತಿ ನಾನು ಒಂದು ಮೇಲ್ಕೋಟೆ ಪುಳಿಯೋಗರೆನ ಮಾಡ್ತಿದ್ದೀನಿ ಅಂತ ನಿಮ್ಮೆಲ್ರಿಗೂ ತೋರಿಸ್ತೀನಿ. ನೀವು ಕೂಡ ನಿಮ್ಮ ಮನೇಲಿ ಮಾಡಿ ಹಾಗೆ ಟೇಸ್ಟ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ನನಗೆ ಹೇಳಿ. ಸೊ ಈಗ ಅದಕ್ಕೂ ಮುಂಚೆ ಬನ್ನಿ ಮೇಲ್ಕೋಟೆ ಪುಳಿಯೋಗರೆಗೆ ಏನೇನು ಬೇಕು ಅಂತ ನೋಡೋಣ. ಇಲ್ಲಿ ನಾನು 50 ಗ್ರಾಮು ಕಡಲೆಬೇಳೆನ ತೊಗೊಂಡಿದ್ದೀನಿ. ಹಾಗೆ 50 ಗ್ರಾಮ್ ಆಗುವಷ್ಟು ನಾನು ಕಡಲೆಬೇಳೆನ ತಗೊಂಡಿದ್ದೀನಿ. ಹಾಗೆ 50 ಗ್ರಾಮ್ ಆಗುವಷ್ಟು ನಾನು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ತೊಗೊಂಡಿದ್ದೀನಿ. 50 ಗ್ರಾಮ್ ಆಗುವಷ್ಟು ಒಂದು ಬೆಲ್ಲನ ತೊಗೊಂಡಿದ್ದೀನಿ, ಅದು ಮಂಡ್ಯ ಪೌಡ್ರು ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ 50 ಗ್ರಾಮಷ್ಟು ಒಂದು ಬೇಳೆ ತೊಗೊಂಡಿದ್ದೀನಿ. ಹಾಗೆ 50 ಗ್ರಾಮ್ ಆಗುವಷ್ಟು ನಾನು ಎಳ್ಳನ್ನು ತೊಗೊಂಡಿದ್ದೀನಿ, ಕಪ್ಪು ಎಳ್ಳು. ಹಾಗೆ ಇಲ್ಲಿ 50 ಗ್ರಾಮ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಹಾಗೆ 50 ಗ್ರಾಮ್ ಆಗುವಷ್ಟು ಒಂದು ಕೊಬ್ಬರಿ ತುರಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು 1/4 ಟೇಬಲ್ ಸ್ಪೂನಷ್ಟು ಹಿಂಗು, ಹಾಗೆ 50 ಗ್ರಾಮ್ ಆಗುವಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಸೊ ಇಷ್ಟು ಮಾಡೋದಕ್ಕೆ ನಾವು ಮೇಲ್ಕೋಟೆ ಪುಳಿಯೋಗರೆಯನ್ನು ಮಾಡೋದಕ್ಕೆ ಇಷ್ಟು ಇಂಗ್ರೀಡಿಯೆಂಟ್ ಬೇಕು. ಸೊ ಮತ್ತು ಇವಾಗ ಇದಕ್ಕೂ ಏನು ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇಷ್ಟೇ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಹಾಗೆ ಇಲ್ಲಿ ನೋಡಿ, ಖಾರಕ್ಕೆ ನಾನಿಲ್ಲಿ ಮಾಮೂಲಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಟೇಸ್ಟ್ಗೆ ಕಲರ್ಗೋಸ್ಕರ ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಖಾರ ಬೇಕು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಅಥವಾ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ನೀವಿಲ್ಲಿ ಮೆಣಸಿನ್ಕಾಯಿನ ತೊಗೋಬಹುದು. ನೋಡಿ, ಇಷ್ಟೇ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಿದ್ದೀನಿ. ಸೊ ಇವಾಗ ನಾವು ಇದನ್ನು ಯಾವ ರೀತಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ನಾನು ಸ್ಟವ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಟವ್ನ ಅಂಟಿಸ್ಕೊಂಡು ನಾನು ನೋಡಿ ಸ್ಟವ್ನ ಅಂಟಿಸ್ಕೊಂಡು ನಾನಿಲ್ಲಿ ಬಾಣಲಿಯನ್ನು ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಕಬ್ಬಿಣದ ಬಾಣಲಿಯನ್ನು ಇಟ್ಕೊತಾ ಇದ್ದೀನಿ. ಕಬ್ಬಿಣದ ಬಾಣಲಿ ಏನಕ್ಕಪ್ಪ ಇಟ್ಕೋತಾ ಇದ್ದೀನಿ ಅಂದರೆ, ನಾವೇನೇ ಒಂದು ಫ್ರೈ ಮಾಡಿದ್ರೆ ಕಬ್ಬಿಣದಿಂದ ಮಾಡೋದ್ರಿಂದ ಸೊ ಅದು ನಮಗೆ ಹೆಲ್ತಿಗೆ ಒಳ್ಳೆಯದು. ಸೊ ಹಾಗಾಗಿ ನಾನಿಲ್ಲಿ ಕಬ್ಬಿಣದ ಬಾಣಲಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಬಾಣಲಿಲಿ ಬೇಕಾದರೂ ನೀವು ಯೂಸ್ ಮಾಡ್ಬೋದು.
ನೋಡಿ, ಈಗ ಆಲ್ರೆಡಿ ಬಾಣಲಿ ಕಾದಿದೆ. ಸೊ ಅದಕ್ಕೆ ನಾನಿವಾಗ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಸೊ ಡ್ರೈ ಯಾವುದೇ ಆಯಿಲ್ನ ಯೂಸ್ ಮಾಡಬಾರ್ದು. ಸೊ ಹಾಗೆ ಬಾಣಲಿಗೆ ಡ್ರೈ ಹಾಗೆ ನಾವು ಅದನ್ನು ಫ್ರೈ ಮಾಡ್ಕೊಬೇಕು. ನೀಟಾಗಿ ಲೋ ಫ್ಲೇಮಲ್ಲಿ ಇರಬಾರ್ದು, ಹೈ ಫ್ಲೇಮಲ್ಲೂ ಇರಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಇಟ್ಕೊಂಡು ನೀಟಾಗಿ ಹುರ್ಕೊಬೇಕು. ಸೊ ನಾವು ಇದನ್ನು ಎಷ್ಟು ಚೆನ್ನಾಗಿ ಹುರ್ಕೊತೀವೋ ಅಷ್ಟು ಚೆನ್ನಾಗಿ ನಮಗೆ ಒಂದು ಮೇಲ್ಕೋಟೆ ಪುಳಿಯೋಗರೆ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹ ತುಂಬ ಡಿಫ್ರೆಂಟ್ ಆಗಿರೋ ನನ್ನ ವೀಡಿಯೋನ ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ ಅಂತ. ನೋಡಿ, ಇಷ್ಟ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ನೀಟಾಗಿ ಲೋ ಫ್ಲೇಮಲ್ಲಿ ಬೇಡ, ಹೈ ಫ್ಲೇಮಲ್ಲೂ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಈ ಥರ ಡ್ರೈ ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ಆಲ್ರೆಡಿ ತೆಗೆದಾಗಿ ಅಷ್ಟೇ ಸಾಕು, ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಉದ್ದಿನ ಬೇಳೆಯನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಉದ್ದಿನ ಬೇಳೆಯನ್ನು ಕೂಡ ಚೆನ್ನಾಗಿ 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಏಕೆಂದರೆ ನಾವು ಇದನ್ನು ಸುಮಾರು ಆಲ್ಮೋಸ್ಟ್ ಒಂದು 2 ಇಂದ 3 ಮಂತ್ಸ್ ಆದರೂ ಇದನ್ನು ಸ್ಟೋರ್ ಮಾಡ್ತೀವಿ. ಸೊ ಹಾಗಾಗಿ ಚೆನ್ನಾಗಿ ನೀವು ಹುರ್ಕೊಳ್ಳೋದ್ರಿಂದ ನಾವು ಎಷ್ಟು ತಿಂಗಳು ಬೇಕಾದರೂ ಇದನ್ನು ಸ್ಟೋರ್ ಮಾಡೋದ್ರಿಂದ ಹಾಳಾಗಲ್ಲ. ಸೊ ಹಾಗಾಗಿ ನಾವು ಫ್ರೈ ಮಾಡಬೇಕಾದ್ರೆ ನೀಟಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಹಾಗೆ ಹೀಗೆ ಫ್ರೈ ಮಾಡಿದ್ರೆ ಹುಳ ಬೀಳೋದು ಅಥವಾ ಮುಗ್ಲು ಬರೋದು ಈ ರೀತಿ ಒಂದು ಆಗುತ್ತೆ. ಹಾಗಾಗಿ 2ರಿಂದ 3 ನಿಮಿಷ ನೀಟಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡ್ತಿದ್ರಲ್ಲ, ಇಷ್ಟು ಸಾಕು. ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ ಅಂತ. ಸೊ ಅದನ್ನು ಆಲ್ರೆಡಿ ತೆಗೆದಿದ್ದೀನಿ. ಇವಾಗ ನಾನು ಇಲ್ಲಿ ಮೆಂತ್ಯನ ತೊಗೊತಾ ಇದ್ದೀನಿ. ಸೊ ವೀಡಿಯೋದ ಮಾಡಬೇಕಾದ್ರೆ ನಾನು ಮೆಂತ್ಯನ ತೋರಿಸಿರಲಿಲ್ಲ. ಸೊ ನಾನು ಇವಾಗ ತೋರಿಸ್ತಾ ಇದ್ದೀನಿ, ಇವಾಗ ಹಾಕ್ಕೊತಾ ಇದ್ದೀನಿ. ನೀವು ಅಷ್ಟನ್ನು ನಾನು ಏನು ತೋರಿಸಿದ್ದೀನೋ ಅದಕ್ಕೆ ಮೆಂತ್ಯನೂ ಕೂಡ ಆ್ಯಡ್ ಮಾಡ್ಕೋಬೇಕು. ಇದು ಕೂಡ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ತೊಗೋಬೇಕು. ಜಸ್ಟ್ ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬೇಗ ಜಾಸ್ತಿ ಹೊತ್ತು ನಾವೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಮೆಂತ್ಯ ಚಿಟಪಟ ಅಂತ ಸಿಡ್ದಾಗಲೇ ಎತ್ತಾಕೊಂಡ್ರೆ ಸಾಕಾಗುತ್ತೆ. ನೋಡಿ, ಮೆಂತ್ಯ ಕೂಡ ನಾನು ಆಲ್ರೆಡಿ ಫ್ರೈ ಮಾಡಿ ಹಾಕ್ಕೊಂಡಾಯಿತು. ಈಗ ನಾನು ಬೇಳೆನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಸಮ ಪ್ರಮಾಣದಲ್ಲಿ ಎಲ್ಲನೂ ತೊಗೊಂಡಿದ್ದೀನಿ, ಈಕ್ವಲಾಗಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಇದಕ್ಕಿಂತ ಜಾಸ್ತಿ ಬೇಕು ಅಂತಂದರೆ ನಾನು ಏನೇನು ಕ್ವಾಲಿಟೀಸ್ನ ಎಷ್ಟೆಷ್ಟು ತೊಗೊಂಡಿದ್ದೀನೋ ಅದನ್ನು ಫುಲ್ ಡಬಲ್ ಮಾಡ್ಕೊಳ್ಳಿ. ನಾನಿಲ್ಲಿ ಈ ಪೌಡರ್ ಬಂದು ನನಗೆ ನಮ್ಮ ಮನೆಗೆ ಆಲ್ಮೋಸ್ಟು ಒಂದು 2 ಇಂದ 3 ಮಂತ್ ಆದರೂ ಆಗುತ್ತೆ. ಸೊ ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ನಾನಿಲ್ಲಿ ಎಲ್ಲನೂ 50 ಗ್ರಾಮ್ ತೊಗೊಂಡಿದ್ದೀನಿ. ನೀವು ಇದಕ್ಕಿಂತ ಜಾಸ್ತಿ ನಮಗೆ ಬೇಕು ಅಂದರೆ ನಾನೀಗ 50 ಗ್ರಾಮ್ ಏನು ತೊಗೊಂಡಿದ್ದೀನೋ ಅದನ್ನು ಡಬಲ್ ಮಾಡಿಕೊಂಡು ನಿಮ್ಮ ಮನೆಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೀವು ಮಾಡ್ಕೋಬಹುದು. ನೋಡಿ, ಬೇಳೆ ಕೂಡ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಅದನ್ನು ಕೂಡ ನಾನು ಆಲ್ರೆಡಿ ತೆಗೆದಿದ್ದೀನಿ. ಇವಾಗ ಮೆಣಸನ್ನು ಹಾಕ್ಕೊತಾ ಇದ್ದೀನಿ. ಮೆಣಸು ಕೂಡ ಅಷ್ಟೇ, ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಜಸ್ಟ್ ಚಿಟಪಟ ಅಂತ ಸಿಡಿಯೋವರೆಗೂ ಕೂಡ ನಾವು ಅದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ.
ನೋಡಿ, ಮೆಣಸು ಕೂಡ ಆಲ್ರೆಡಿ ಫ್ರೈ ಆಗಿದೆ, ಚೆನ್ನಾಗಿ ಫ್ರೈ ಆಗ್ತಿದೆ. ಜಸ್ಟ್ ಚಿಟಪಟ ಅಂತ ಸಿಡಿದ್ರೆ ಸಾಕು, ಇದು ಕೂಡ ರೆಡಿಯಾಗಿದೆ. ನೋಡಿ, ಇದು ಯಾವ ಥರ ಹೊಗೆ ಎಲ್ಲ ಬರ್ತಿದೆ ಅಂತ ಹೇಳಿ. ಇಷ್ಟು ಫ್ರೈ ಆದರೆ ಸಾಕು ಮೆಣಸು. ಇದನ್ನು ಕೂಡ ತೆಗೆದ್ಬಿಡೋಣ ಬನ್ನಿ ಇವಾಗ. ಸೊ ಇದನ್ನು ಕೂಡ ತೆಗಿತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ನಾನೇನು ತೊಗೊಂಡಿದ್ದು 50 ಗ್ರಾಮ್ ಜೀರಿಗೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಜಾಸ್ತಿ ಏನು ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಸಿಂಪಲ್ಲಾಗಿ ಚಿಟಪಟ ಅಂತ ಸಿಡಿಯೋವರೆಗೂ ಅದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ನಾನು ಇದನ್ನು ಇನ್ನೊಂದು ನಾನು ನಿಮಗೆ ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಾವು ಏನೇನು ಐಟಮ್ನ ಏನು ಇಂಗ್ರೀಡಿಯೆಂಟ್ಸ್ನ ಪುಳಿಯೋಗರೆಗೋಸ್ಕರ ಏನೇನು ತೊಗೊಂಡಿದ್ದೀವೋ, ನೀವು ಮಾಡೋಕ್ಕೂ ಮುಂಚೆ 1 ಅವರ್ ಎಲ್ಲನೂ ಬಿಸಿಲಿಗೆ ಹಾಕಿರಿ ಫ್ರೆಂಡ್ಸ್. ಬಿಸಿಲಿಗೆ ಸ್ವಲ್ಪ ಕಾಯಿಸಿ ಹಾಕೋದ್ರಿಂದ ಇನ್ನೂ ತುಂಬ ಟೇಸ್ಟಿ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಬಿಸಿಲಿಗೆ ಹಾಕಿ ಆಮೇಲೆ ಹುರ್ಕೊಳ್ಳಿ. ಸೊ ಇವಾಗ ಜೀರಿಗೆ ಕೂಡ ಆಗಿದೆ. ಬನ್ನಿ ಇವಾಗ ನಾನು ಬೇರೆ ಈಗ ನಾನೇನು ಟೇಬಲ್ ಸ್ಪೂನಷ್ಟು 2 ಟೇಬಲ್ ಸ್ಪೂನಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಇದನ್ನು ಕೂಡ ಜಸ್ಟ್ ಚಿಟಪಟ ಅಂತ ಸಿಡಿಯೋ ಲೆವೆಲ್ಗೆ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಏನೂ ಇಲ್ಲ. ನೋಡಿ, ಇದನ್ನು ಕೂಡ ಫ್ರೈ ಮಾಡಿಕೊಂಡೆ ಜಸ್ಟ್ ಇಷ್ಟೇ ಸಾಕು ಆಗುತ್ತೆ. ಸೊ ಇವಾಗ ಇದನ್ನು ತೆಗಿತಾ ಇದ್ದೀನಿ ನಾನು. ನೋಡಿ, ಅದನ್ನು ಕೂಡ ತೆಗೆದಾಗಿದೆ. ಈಗ ಮತ್ತೆ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಏನು ಎಳ್ಳನ್ನು ತೊಗೊಂಡಿದ್ದೆ 50 ಗ್ರಾಮು, ಆ ಎಳ್ಳನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಎಳ್ಳನ್ನು ಕೂಡ ನಾವು ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಚಿಟಪಟ ಅಂತ ಸಿಡಿಯೋವರೆಗೂ ಕೂಡ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಏನಕ್ಕೆ ಅಂದರೆ ಬಾಣಲೆ ಆಲ್ರೆಡಿ ಕಾದಿರುತ್ತೆ. ಸೊ ಹಾಗಾಗಿ ನಾವು ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಒಂದು ಬಿಸಿ ಆಗೋ ಲೆವೆಲ್ಗಾದರೆ ಸಾಕಾಗುತ್ತೆ ಈ ಎಳ್ಳು ಕೂಡ. ನೋಡಿ, ಜಸ್ಟು ಈ ಥರ ಒಂದು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಒಂದು ಸರಿ ನಿಮ್ಮ ಮನೇಲಿ ಟ್ರೈ ಮಾಡಿ. ಮತ್ತೆ ಮತ್ತೆ ನೀವೆಲ್ಲೂ ಹೋಗಿ ಅಂಗಡಿಗಳಲ್ಲಿ ತಂದು ಪುಳಿಯೋಗರೆ ಮಾಡೋ ಅವಶ್ಯಕತೆ ಇರಲ್ಲ. ಮನೇಲಿ ನೀವೇ ಮಾಡಿಕೊಂಡು ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ನೀವೇ ಮಾಡ್ಕೋಬಹುದು. ಸೊ ಇವಾಗ ಇದು ಆಲ್ರೆಡಿ ಆಗಿದೆ, ಇದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಬನ್ನಿ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಕೊಬ್ಬರಿನ ತೊಗೊಂಡಿದ್ದೀನಿ. ಇದು ಕೂಡ 50 ಗ್ರಾಮ್ ಕೊಬ್ಬರಿನೇ. ಇದನ್ನು ಕೂಡ ಜಾಸ್ತಿ ಏನು ನಾವೇನು ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ಅದು ಸ್ವಲ್ಪ ಬಿಸಿ ಆದರೆ ಸಾಕು. ಹೀಗೆ ನೀಟಾಗಿ ಸಣ್ಣ ಸಣ್ಣದಾಗಿ ತುರಿದಿಟ್ಕೊಂಡು ನೀವು ಕೂಡ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ಜಸ್ಟ್ 50 ಗ್ರಾಮ್ನೇ ಕಟ್ ಮಾಡ್ಕೊಂಡು ಕೂಡ ನೀವು ಇದನ್ನು ಜಸ್ಟು ಬಿಸಿ ಮಾಡ್ಕೋಬಹುದು. ಜಾಸ್ತಿ 2ರಿಂದ 3 ನಿಮಿಷ ಇದನ್ನು ಫ್ರೈ ಮಾಡೋ ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಜಸ್ಟ್ ಇದು ಬಿಸಿ ಆದರೆ ಸಾಕು. ನೋಡಿ, ಅದೇ ಬಿಸಿಗೆ 2ರಿಂದ 3 ಸರಿ ಬಾರಿಸಿದ್ರೆ ಸಾಕು, ಅದು ಆಲ್ರೆಡಿ ರೆಡಿಯಾಗಿರುತ್ತೆ.
ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಆಲ್ರೆಡಿ ಆಗಿದೆ ನೋಡಿ, ಇಷ್ಟ ಆದರೆ ಸಾಕು, ಜಾಸ್ತಿ ಆಯಿತು. ಜಸ್ಟ್ ಫ್ರೈ ಮಾಡಿ ಎತ್ತಿ ಹಾಕ್ಕೊಳ್ಳೋದೆ. ಸೊ ಇವಾಗ ನೋಡಿ, ನಾನು ಒಂದು ನಿಂಬೆಹಣ್ಣು ಗಾತ್ರದ ಆಗೋಷ್ಟು ಒಂದು ಹುಣಸೆಹಣ್ಣು ತಗೊಂಡಿದ್ದೀನಿ. ಇದನ್ನು ಕೂಡ ನಾವೇನು ಜಾಸ್ತಿ ಇದು ಮಾಡೋದು ಬೇಡ, ಜಸ್ಟು ಅದು ಹಸಿ ವಾಸನೆ ಹೋಗಲಿ ಅಂತ ಅಷ್ಟೇ. ಜಸ್ಟು ಆ ಬಿಸಿಗೇ ಒಂದೆರಡು ಮೂರು ಸರಿ ಬಾರಿಸಿದ್ರೆ ಸಾಕು. ಸೊ ನೋಡಿ, ಇಷ್ಟೇ ಆಲ್ರೆಡಿ ತೆಗಿತಾ ಇದ್ದೀನಿ. ಇದನ್ನು ಕೂಡ ನಾನು ಇಷ್ಟೇ ಹೇಳೋದು. ಸೊ ನಾನು ಏನೇನು ಇದನ್ನು ಇಂಗ್ರೀಡಿಯೆಂಟ್ಸ್ನ ತೋರಿಸಿದ್ದೀನಿ, ನೀವು ಮಾಡೋಕ್ಕೂ ಮುಂಚೆ 1 ಅವರ್ ಬಿಸಿಲಿಗೆ ಹಾಕ್ಕೊಳ್ಳಿ. ಬಿಸಿಲಿಗೆ ಹಾಕೊಳ್ಳೋದ್ರಿಂದ ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ಮನೇಲಿ ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕೊನೆಯದಾಗಿ ಇಲ್ಲಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಒಂದು 15ರಿಂದ 20 ತೊಗೊಂಡಿದ್ದೀನಿ. ನೀವು ನಿಮ್ಮ ಒಂದು ಕಲರ್ಗೆ ಅಥವಾ ಖಾರಕ್ಕೆ ಎಷ್ಟು ಆಗುತ್ತೋ, ನಿಮಗೆ ನಿಮ್ಮ ಮನೇಲಿ ಯಾವ ಥರ ಟೇಸ್ಟನ್ನ ಇಷ್ಟಪಡ್ತಾರೋ ಆ ರೀತಿ ತಗೊಳ್ಳಿ. ನಾನೊಂದು 15ರಿಂದ 20 ತೊಗೊಂಡಿದ್ದೀನಿ. ಇದನ್ನು ಕೂಡ ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಬಿಸಿ ಆದರೆ ಸಾಕು. ಇದು ಕಲರ್ಗೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮನೆಯಲ್ಲಿ ಖಾರಕ್ಕೋಸ್ಕರ ಇಲ್ಲಿ ನಾನು ಮೆಣಸಿನ್ಕಾಯಿನ ನಾರ್ಮಲಾಗಿ ನಾವು ಯೂಸ್ ಮಾಡುವಂತಹ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಖಾರ ಬೇಕು, ನಾನಿಲ್ಲಿ ಆಲ್ಮೋಸ್ಟ್ ಒಂದು 20ರಿಂದ ಜಾಸ್ತಿನ ತೊಗೊಂಡಿದ್ದೀನಿ, 20 ಮೆಣಸಿನಕಾಯಿಗಿಂತ ಜಾಸ್ತಿನೇ ತೊಗೊಂಡಿದ್ದೀನಿ. ನೀವು ಇದಕ್ಕೆ ಕಮ್ಮಿ ಬೇಕಾದರೂ ಆ್ಯಡ್ ಮಾಡ್ಕೊಬೋದು, ಇಲ್ಲಪ್ಪ ಇನ್ನೂ ಖಾರ ಜಾಸ್ತಿ ಬೇಕು ಅಂದರೆ ಇದಕ್ಕೆ ಡಬಲ್ ಕೂಡ ಮಾಡ್ಕೊಬಹುದು. ಸೊ ಇದನ್ನು ಕೂಡ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಏನೂ ಇಲ್ಲ, ಜಸ್ಟ್ ಸಿಂಪಲ್ಲಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಸೊ ಅದಾಗಿದೆ. ಸೊ ಅದನ್ನು ಕೂಡ ನನಗೆ ಆಲ್ರೆಡಿ ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ತೋರಿಸ್ತಿದ್ದೀನಿ. ನಾನು ಏನೇನು ಐಟಮ್ನ ತೋರಿಸ್ತಿದ್ದೋ ಅದನ್ನೆಲ್ಲನೂ ಕೂಡ ನಾನು ಹಾಕ್ಕೊಂಡಾಗಿದೆ. ಇಲ್ಲಿ ನೋಡಿ, ಇದು ನಾನು ಇಲ್ಲಿ ಹಿಂಗನ್ನು ತೊಗೊಂಡಿದ್ದೀನಿ. ನಾನು ಆ ಹಿಂಗನ್ನು ನಾನೇನು ಫ್ರೈ ಮಾಡ್ಕೊಂಡಿಲ್ಲ, ಆಲ್ರೆಡಿ ಬಾಣಲೆನ ಇಳಿಸ್ಕೊಂಡಿದ್ನಲ್ಲ, ಸೊ ಅದಕ್ಕೇ ಒಂದು ಸುಮ್ಮನೆ ಬೆಚ್ಚಗಾಗಲಿ ಅಂತ ಸುಮ್ಮನೆ ಹಿಂಗನ್ನು ಅಲ್ಲಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ನಾನು ಆಲ್ರೆಡಿ ಇದನ್ನು ರೆಡಿ ಮಾಡಿದ್ದೀನಿ. ಇದನ್ನು ನಾವು ನೀಟಾಗಿ ಗ್ರೈಂಡ್ಗೆ ಹಾಕ್ಕೊಂಡು ರುಬ್ಕೊಂಡು ಬರಬೇಕು. ಸೊ ಅದಕ್ಕೂ ಮುಂಚೆ ಇದು ಸ್ವಲ್ಪ ತಣ್ಣಗಾಗಬೇಕು. ನಾವು ಆಲ್ರೆಡಿ ಬಿಸಿ ಮಾಡಿಲ್ಲ ತೆಗೆದಿರ್ತೀವಲ್ವ, ಹಾಗಾಗಿ ಡೈರೆಕ್ಟಾಗಿ ಹಾಕೋದು ಬೇಡ. ಅದೆಲ್ಲ ಸ್ವಲ್ಪ ತಣ್ಣಗಾಗೋವರೆಗೂ ವೆಯ್ಟ್ ಮಾಡೋಣ. ಒಂದು 5 ನಿಮಿಷ ಬಿಡಬೇಕು ಹಾಗೆಯೇ ತಣ್ಣಗಾಗೋವರೆಗೂ. ನೋಡಿ, ಈಗ ಅದಕ್ಕೇ ತಣ್ಣಗಾಗಿದೆ. ಅದಕ್ಕೇ ಈಗ ಬಿಸಿಗೋಸ್ಕರ ಸುಮ್ಮನೆ ಹಂಗೆ ನಾನು ಹಿಂಗನ್ನು ಹಾಕ್ಕೊಂಡಿದ್ದೆ. ಒಂದು 1/4 ಟೇಬಲ್ ಸ್ಪೂನಷ್ಟು ಆಗುವಷ್ಟು ಹಿಂಗನ್ನು ಹಾಕ್ಕೊಳ್ಳಿ. ಆ ಹಿಂಗನ್ನು ಹಾಕ್ಕೊಂಡು ನೀಟಾಗಿ ಒಂದು 5 ನಿಮಿಷ ಬಿಟ್ಟು ಅದೆಲ್ಲ ತಣ್ಣಗಾದಮೇಲೆ ನಾವು ಒಂದು ಜಾರ್ಗೆ ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಬರೋಣ ಫ್ರೆಂಡ್ಸ್.
ನಾವು ಚೆನ್ನಾಗಿ ನೀಟಾಗಿ ಪೌಡ್ರ್ ಮಾಡ್ಕೊಂಡು ಬಂದರೆ ಸೊ ಮೇಲುಕೋಟೆ ಪುಳಿಯೋಗರೆ ರೆಡಿಯಾಗಿದೆ ಅಂತಲೇ. ಟೇಸ್ಟಲ್ಲೂ ಬೆಸ್ಟ್, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಆಲ್ರೆಡಿ ಆಗಿದೆ. ಇಷ್ಟು ತಣ್ಣಗಾದರೆ ಸಾಕು. ಸೊ ಮತ್ತೆ ಕೇಳ್ತಿದ್ದೀನಿ, ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಈಗ ಆಲ್ರೆಡಿ ನಾನು ತಣ್ಣಗಾಗಿದೆ, ಇದನ್ನೆಲ್ಲ ಜಾರಿಗೆ ತೆಗಿತಾ ಇದ್ದೀನಿ. ನೋಡಿ, ಜಾರ್ಗೆ ಹಾಕ್ಕೊಂಡು ಅದು ಯಾವ ರೀತಿ ಹೇಗೆ ಪೌಡ್ರ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ನೀಟಾಗಿ ತಣ್ಣಗಾಗಿದೆ. ಅದೆಲ್ಲ ಒಂದು ಸ್ಪೂನ್ ಸಹಾಯದಿಂದ ಆಲ್ರೆಡಿ ಒಂದು ಜಾರಿಗೆ ನಾನು ಹಾಕ್ಕೊತಾ ಇದ್ದೀನಿ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ನಾನು ಆಲ್ರೆಡಿ ಮಾಡ್ಕೊಂಡು ಬಂದು ಪೌಡ್ರನ್ನ ತೋರಿಸ್ತಾ ಇದ್ದೀನಿ. ಎಷ್ಟು ಈ ರೀತಿ ಒಂದು ಫುಲ್ ಒಂದು ಪ್ಲೈನಾಗಿ ಒಂದು ಪೌಡ್ರ್ ಮಾಡ್ಕೊಂಬರೋಣ. ನೋಡಿ, ಆಲ್ರೆಡಿ ರೆಡಿಯಾಗಿದೆ ಮೇಲುಕೋಟೆ ಪುಳಿಯೋಗರೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಾನು ಕಮೆಂಟ್ ಮಾಡಿ ಹೇಳಿ. ಇನ್ನೂ ಪಾಳೆಗಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಏನು ಪೌಡ್ರನ್ನ ಗ್ರೈಂಡ್ ಮಾಡಿದ್ವಿ ಅದಕ್ಕೇ ಬೆಲ್ಲ, ಇದೇ ಥರ ಬೆಲ್ಲನ ನೀವು ಹಾಕ್ಕೊಳ್ಳಿ. ಸ್ವಲ್ಪ ನಾರ್ಮಲ್ ಬೆಲ್ಲ ತಗೊಂಡು ನೀಟಾಗಿ ಪೌಡ್ರ್ ಮಾಡ್ಕೊಳ್ಳಿ. ಆ ಬೆಲ್ಲನ ನೀಟಾಗಿ ಪೌಡ್ರ್ ಮಾಡಿಕೊಂಡು ಜಸ್ಟ್ ಒಂದು ರೌಂಡು ಅದು ಮಿಕ್ಸ್ ಆಗೋವರೆಗೂ ಒಂದು ರೌಂಡು ಇದು ಮಾಡಿ ಅಷ್ಟೇ. ನೋಡಿ, ಮೇಲುಕೋಟೆ ಪುಳಿಯೋಗರೆ ರೆಡಿಯಾಗಿದೆ. ಇವಾಗ ಏನಿಲ್ಲ, ಒಗ್ಗರಣೆ ಕೊಟ್ಕೊಂಡು ರೈಸ್ ಮಾಡ್ಕೊಂಡು ತಿಂತಾರದೇ ಅಷ್ಟೇ ಫ್ರೆಂಡ್ಸ್. ಟೇಸ್ಟ್ ಗೀಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ಹೀಗೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for video watching friends. ಇದೇ ಥರ ನನ್ನ ವಿಡಿಯೋನ ನೋಡ್ತಾಯಿರಿ.